ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್.
No safety, no duty, no safety, no duty, no safety, no duty. ಬೇಕೇ ಬೇಕು.
ಏನಾಗಿರ್ಬೋದು? ಹಾಂ, ನೋಡಿ, ಯಾವುದೇ ಥರ ಜನರಲ್ ಪಬ್ಲಿಕ್ಕಿಗಾಗಲಿ ಡಾಕ್ಟರ್ಸ್ಗಳಿಗೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಿಲ್ಲ ಇಲ್ಲಿ ಏನಾಗ್ತಾ ಇದೆ, ಯಾಕೆ ಸ್ಟ್ರೈಕ್ ಮಾಡ್ತಿದ್ದೀವಿ ಅಂತ. ಸೊ ಅದನ್ನ ಜನ ತಿಳಿಸಿ, ಇದು ಬರೀ ಡಾಕ್ಟರ್ಸ್ನ ಪ್ರಾಬ್ಲಮ್ ಅಲ್ಲ, ಅವ್ಳು ಡಾಕ್ಟರ್ ಹಾಕಿ ಮುಂಚೆ ಒಬ್ರು ಡಾಕ್ಟರ್. ಸೊ ಯಾರಿಗೂ ಕೂಡ ಗೊತ್ತಿಲ್ಲ ಇಲ್ಲಿ ಯಾಕೆ ಸ್ಟ್ರೈಕ್ ಮಾಡ್ತಿದ್ದೀವಿ, ಏನಕ್ಕೆ ಮಾಡ್ತಾ ಇದೀವಿ, ಏನು ಕಾರಣ ಆಗಿದೆ, ಏನು ತೊಂದರೆ ಆಗಿದೆ ಅಂತ. ಸೊ ಅವಳು ಒಬ್ರು ಡಾಕ್ಟರ್ ಹಾಕೋ ಮುಂಚೆ ಒಬ್ರು ಡಾಟರ್ ಆಗಿದ್ರು. ಸೊ ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಬರೀ ನಮ್ಮ ಕಷ್ಟ ಅಷ್ಟೇ ಅಲ್ಲ, ಇದು ನಿಮ್ಮ ಮನೆಗೆ ಬರ್ಬೋದು, ನಿಮ್ಮ ಮನೆ ನಿಮ್ಮ ಹತ್ರದಲ್ಲಿ ಇದಾಗ್ಬೋದು. ಅಣ್ಣ, ಇದು ಏನಾಗಿದೆ ಗೊತ್ತಾ? ಸೊ ಒಂದು 4 ದಿನದ ಹಿಂದೆ RG Kar medical West ಬೆಂಗಾಲಲ್ಲಿ ರಾತ್ರಿ 2 ಗಂಟೆಗೆ ಡ್ಯೂಟಿ ಮಾಡ್ತಿದ್ದ ಡಾಕ್ಟ್ರಿಗೆ ಒಂದು 10 ಜನ ಗುಂಪು ಹೋಗ್ಬಿಟ್ಟು ಯಾರು ಹೋಗಿ ಏನು ಮಾಡಿರೋ ಗೊತ್ತಿಲ್ಲ. ಸೊ ಅಲ್ಲಿರೋರಿಗೆ ಅವ್ರನ್ನ ರಾತ್ರಿ ಅವ್ರಿಗೆ ಅತ್ಯಾಚಾರ ಮಾಡಿ ಅವ್ರನ್ನ ಬೆಳಗ್ಗೆ ಅಷ್ಟರಲ್ಲಿ ಅವ್ರ ಬಾಡಿ ನೋಡಿದ್ರೆ ಕೊಲೆ ಆಗಿದೆ. ಸೊ ಅದನ್ನ ಯಾರು ಕೂಡ ನಿಮ್ಗೆ ನೋಡಿ, ಇಲ್ಲಿರೋ ಯಾರಿಗೂ ಕೂಡ ಗೊತ್ತಿಲ್ಲ ಅದೇನಾಗಿದೆ ವಿಷಯ ಅಂತ. ಬರೀ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತೀವಿ, ನಮಗೆ ಮಾತ್ರ ಗೊತ್ತಿದೆ ಏನಾಗಿದೆ ಯಾಕಾಗಿದೆ ಅಂತ. ಇದು ನಮ್ದಷ್ಟೇ ಅಲ್ಲ. ಸೊ ಒಬ್ಳು ಡಾಕ್ಟರ್ ಹಾಕೋ ಮುಂಚೆ ಒಬ್ಳು ಮಗಳಾಗಿದ್ಲು, ಒಬ್ಳಿಗೆ ಅಕ್ಕ, ಒಬ್ಳಿಗೆ ತಂಗಿ, ಒಬ್ಳಿಗೆ ಎಲ್ಲದಕ್ಕೂ ಇದಾಗಿದೆ. ಸೊ ಈ ವಿಷಯನ ಫಸ್ಟ್ ತಲೆಯಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಈ ಥರ ಆಗದಿರಂಗೆ ನೋಡ್ಕೊಳ್ಳಿ. ಇದು ನಮ್ದಷ್ಟೇ ಕಷ್ಟ ಅಲ್ಲ, ನೀವು ಕೂಡ ಹೋರಾಡಬೇಕು. ಸರ್ಕಾರದವರಾಗಲಿ ಯಾರೇ ಆಗಲಿ ಎಲ್ಲೂ ಕೂಡ ಇದು ಗೊತ್ತಿಲ್ಲ. ಯಾಕೆಂದ್ರೆ ನಿಮಗೆ ಯಾಕೆ ಗೊತ್ತಿಲ್ಲ? ಯಾಕೆಂದ್ರೆ ಯಾವುದೇ ಥರ ಸೋಷಿಯಲ್ ಮೀಡಿಯಾದ ಅಷ್ಟೇ ಇದು, ಯಾವುದೇ ನ್ಯೂಸ್ ಚಾನಲ್ಸ್ಗಳಲ್ಲಾಗಲಿ ಎಲ್ಲೂ ಕೂಡ ಟೆಲಿಕಾಸ್ಟ್ ಆಗಿಲ್ಲ. ಆ ಕಾರಣಕ್ಕೆ ಈ ವಿಷಯ ಯಾರಿಗೂ ಗೊತ್ತಿಲ್ಲ. ದಯವಿಟ್ಟು ಜನಗಳಿಗೆ ತಿಳಿಸಿ ಈ ಥರ ಆಗಿದೆ, ಹಿಂಗಾಗಿದೆ ಅಂತ. ಪ್ರತಿ ಟೈಮ್ ಬರ್ತೀರಾ ವೈದ್ಯ ನಾರಾಯಣ ಹರಿ ಸರ್ ಉಳಿಸ್ರಿ, ಜೀವ ಉಳಿಸ್ರಿ ಅಂತೀರಾ. ನಮ್ಮ ಕೈಲಿ ಅಷ್ಟೊತ್ತು ನಾವು ಯಾವಾಗಲೂ ಪ್ರಯತ್ನ ಮಾಡ್ತೀವಿ. ಹಂಗೇನಾರು ಆಗ್ಲಿದ್ದಾಗ ನಮ್ಮ ಮೇಲೆ ಹಲ್ಲೆ ಆಗುತ್ತೆ ಬಿಡಿ, ಅದೇನೋ ಪರವಾಗಿಲ್ಲ. ಈ ಥರ ಯಾರಿಗೆ ಆದರೆ ಹೇಳ್ತಾ ಇರೋ ನಮಗೆ ಸ್ವತಂತ್ರ ಯಾವಾಗ ಸಿಗುತ್ತೆ? ಮಧ್ಯರಾತ್ರಿ 12 ಗಂಟೆಗೆ ಒಬ್ರು ಡಾಕ್ಟರ್
ಕರ್ನಾಟಕದಲ್ಲೇ ಫಸ್ಟ್ ಇಯರ್ ಅವ್ರಿಗೆ 45,000 ಸಿಗುತ್ತೆ, ಥರ್ಡ್ ಇಯರ್ ಅವ್ರಿಗೆ 55,000 ಸಿಗುತ್ತೆ. ಅದೇ ನೀವು ಬೇರೆ ಅಕ್ಕಪಕ್ಕ ಸ್ಟೇಟ್ಸ್ ನೋಡಿದ್ರೆ ಆಂಧ್ರ ಇರ್ಬೋದು, ಕೇರಳ ಇರ್ಬೋದು, ತೆಲಂಗಾಣ ಇರ್ಬೋದು, ಅಲ್ಲೆಲ್ಲ ವಿದ್ಯಾರ್ಥಿ ವೇತನ ಹೆಚ್ಚು ಕಡಿಮೆ ನಮ್ಮಷ್ಟೇ ಇದ್ರೂ ಅವ್ರಿಗೆ ಫೀಸ್ ಭಾಳ ಕಡಿಮೆ ಇದೆ. ಅವ್ರ ಫೀಸು 20ರಿಂದ 25,000 ಅಷ್ಟೇ ಇದೆ. ಆದರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಫೀಸ್ ಕೊಟ್ಟು ಅತಿ ಎಲ್ಲರಿಗಿಂತ ಕಡಿಮೆ ವಿದ್ಯಾರ್ಥಿ ವೇತನ ಪಡೀತಿರೋದಂದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ. ಇದು ನಮ್ಮ ದುರ್ಭಾಗ್ಯನೇ ಅಂತ ಹೇಳ್ಬೋದು.
ನಮ್ಮ ರಾಜ್ಯದ
ನಾವು ಈ ಪ್ರೊಟೆಸ್ಟ್ ಸ್ಟಾರ್ಟ್ ಮಾಡಿರೋದು ನಮ್ಮ Karnataka Association of Resident Doctors ವತಿಯಿಂದ ರಾಜ್ಯಾದ್ಯಂತ ಮಾಡ್ತಿದ್ದೀವಿ. ನಮಗೆ ಎರಡು ಅಜೆಂಡಾ ಇದೆ. ಮೊದಲನೇದು, ನನ್ನ ಸಹಪಾಠಿಗಳು ತಿಳಿಸ್ದಂಗೆ ಆರ್ಜಿ ಕರ್ ಮೆಡಿಕಲ್ ಕಾಲೇಜಲ್ಲಿ ಒಂದು ಹೆಣ್ಣು ಮಗು ಮೇಲೆ ಆಗಿರೋ ಹಲ್ಲೆ ವಿರುದ್ಧ.
ಅತ್ಯಾಚಾರ.
ಇನ್ನೊಂದು
ಈಗಾಗಲೇ ನಮ್ಮ ಸಹಪಾಠಿಗಳು ಹೇಳಿದಂತೆ, ಸೊ ನಾವು ನಮ್ಮ ಕೋಲ್ಕತ್ತಾದಲ್ಲಿ ನಡೆದಂಥ ಇನ್ಸಿಡೆಂಟನ್ನು ನಾವು ಬಹಿರಂಗವಾಗಿ ನಾವು ಬಹಿಷ್ಕಾರ ಮಾಡ್ತೀವಿ. ಅದೇ ಥರನಾಗಿ ನಾವು ಇನ್ನೂ ಒಂದು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದು ಯಾವುದಕ್ಕಂತಂದರೆ ನಮ್ಮ ಸ್ಟೈಫಂಡ್ ಹೈಕ್ಗೋಸ್ಕರ. ಸೊ ನಾವು ಸ್ಟೈಫಂಡ್ ಹೈಕ್ ಎಷ್ಟೇ ಮಾಡಿದರೂ ನಮಗೆ ಅದು ಉಪಯೋಗವಾಗ್ತಾ ಇಲ್ಲ. ಸೊ ಉಪಯೋಗ ಆಗಬೇಕಂದ್ರೆ ಎಲ್ಲ ಮಂತ್ರಿಗಳು ಮತ್ತು ನಮ್ಮ ಚೀಫ್ ಮಿನಿಸ್ಟ್ರು, ನಮ್ಮ ಆರೋಗ್ಯ ಸಚಿವರು ಎಲ್ಲರೂ ಇದರ ಕಡೆ ಗಮನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ನಾವು ನಮ್ಮಲ್ಲಿ ಸ್ಟೈಫಂಡ್ ಹೈಕ್ ಆಗಿರೋದು 2000ರಲ್ಲಿ 20 ಮಾತ್ರ. ಅದಾದ ನಂತರ ನಮಗೆ ಸ್ಟೈಫಂಡ್ ಹೈಕ್ ಆಗಿಲ್ಲ. ಸೊ ನೆರೆ ರಾಜ್ಯದವರಿಗೆ ಈಗಾಗಲೇ ಸ್ಟೈಫಂಡ್ ಹೈಕ್ ಆಗಿರೋದು ಎಲ್ಲರಿಗೂ ಗೊತ್ತಿದೆ. ಸೊ ಅದಕ್ಕಾಗಿ ತಾವು ಮನವಿ ಮಾಡಿಕೊಳ್ತಿರೋದಂತೆ ಅವರ ಹತ್ರ ನಮ್ಮ ಸ್ಟೈಫಂಡ್ ಹೈಕ್ ಆಗಲೇಬೇಕು, ಇಲ್ಲಾಂದರೆ ನಮಗೆ ವರ್ಕ್ ಮಾಡೋಕ್ಕೆ ತುಂಬ ಕಷ್ಟವಾಗ್ತಿದೆ. ದಯವಿಟ್ಟು ಇದನ್ನು ತಾವು ಗಮನದಲ್ಲಿ ತರಬೇಕು. ಅದಕ್ಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ನಮಸ್ಕಾರಗಳು.
6 ದಿನಗಳ ಹಿಂದೆ ಆರ್ಜಿಕರ್ ಮೆಡಿಕಲ್ ಕಾಲೇಜ್ ವೆಸ್ಟ್ ಬೆಂಗಾಲಲ್ಲಿ ಒಬ್ಬರು ಫಿಮೇಲ್ ರೆಸಿಡೆಂಟ್ ಡಾಕ್ಟರ್ ಅವ್ರು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತ ಮಧ್ಯರಾತ್ರಿ 2 ಗಂಟೆಗೆ ಸೆಮಿನಾರ್ ರೂಮ್ಗೆ ಹೋಗ್ತಾರೆ. ಬಟ್ ನೆಕ್ಸ್ಟ್ ಡೇ ಅಷ್ಟರಲ್ಲಿ ಅವ್ರ ಬಾಡಿ ಮೇಲೆ ಎಲ್ಲ ಕಡೆ ಗಾಯ ಮತ್ತು ಕಣ್ಣಿಂದ ರಕ್ತ, ವೆಜನದಿಂದ ಬ್ಲೀಡಿಂಗ್ ಎಲ್ಲ ಇದಾಗಿರುತ್ತೆ, ಪ್ರಾಬ್ಲಮ್ ಆಗಿರುತ್ತೆ. ಬಟ್ ಅವ್ರ ಮನೆಯವ್ರಿಗೆ ಏನಂತ ತಿಳಿಸ್ತಾರೆ, ಅದು ಸೂಸೈಡ್ ಆಗಿದೆ ಅಂತ ಕಾಲೇಜ್ ಅಥಾರಿಟೀಸ್ ಹೇಳ್ತಾರೆ. ಸೊ ಇಲ್ಲಿ ನಮ್ಮ ದೇಶದಲ್ಲಿ ಏನಾಗ್ತಿದೆ ಅಂದರೆ ಡಾಕ್ಟರ್ಸ್ಗೆ ಯಾವುದೇ ಥರ ಒಂದು ಸೆಕ್ಯೂರಿಟಿ ಇಲ್ಲ. ಇದು ಒಂದೇ ಕೇಸಲ್ಲ, ಡಾಕ್ಟರ್ಸ್ ಮೇಲೆ ಅಸಾಲ್ಟ್ ಆಗ್ತಾ ಇದೆ, ಅವ್ರಿಗೆ ಯಾವುದೇ ಥರ ಏನು ಫೆಸಿಲಿಟೀಸ್ಗಳಿಲ್ಲ ಹಾಸ್ಪಿಟಲ್ಗಳಲ್ಲಿ. ಮತ್ತು ಇದನ್ನು ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತ್ರ ಹರಿದಾಡ್ತಾ ಇದೆ. ಬರೀ ಮೆಡಿಕೋಸ್ಗಳು ಮಾತ್ರ, ನಾವು ಮಾತ್ರ ಕೂತ್ಕೊಂಡು ಸ್ಟ್ರೈಕ್ ಮಾಡ್ತಾ ಇದೀವಿ. ಯಾರಿಗೂ ಕೂಡ ಯಾವುದೇ ರೀತಿಯ ಅರಿವು ಕೂಡ ಇಲ್ಲ. ಇವನ್ ನಮ್ಮ ಜೊತೆ ವರ್ಕ್ ಮಾಡೋರಿಗೆ ಏನಾಗ್ತಿದೆ ಅಂತ ನಾವು ಹೇಳಿದ ನ್ಯೂಸ್ ಗೊತ್ತಾಗ್ತದೆ, ಎಲ್ಲೂ ಕೂಡ ಇದು ಟೆಲಿಕಾಸ್ಟ್ ಆಗ್ತಿಲ್ಲ. ತುಂಬ ಪ್ರಾಬ್ಲಮ್. ಯಾವುದೇ ಪೊಲಿಟಿಷಿಯನ್ಸ್ ಆಗಲಿ ಯಾರೇ ಆಗಲಿ ಏನೂ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿಲ್ಲ. ಸೊ ಇದಕ್ಕೆ ನಮಗೆ ನ್ಯಾಯ ಬೇಕು. ಸೊ ಇದಕ್ಕೆ ನಮಗೆ ಆದಂಥ ಒಂದು ರೂಲ್ಸ್ಗಳು ಬೇಕು. ಪ್ರತಿಯೊಬ್ಬರು ಇದು ಯಾರ್ಯಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಹೋಗಿ ಒಬ್ಬ ಪೊಲೀಸ್ ಮೇಲೆ ಏನು ಹಲ್ಲೆ ಮಾಡೋಕ್ಕಾಗಲ್ಲ, ಒಂದು ಆಫೀಸಲ್ಲಿ ಹೋಗಿ ಆಫೀಸರ್ಸ್ ಮೇಲೆ ಹಲ್ಲೆ ಮಾಡೋಕ್ಕಾಗಲ್ಲ. ಅದೇ ಡಾಕ್ಟರ್ಸ್ಗಳಾದರೆ ಸ್ಟಾರ್ಟಿಂಗ್ ಬಂದು ವೈದ್ಯ ನಾರಾಯಣ ಹರಿ ಅಂತ ಹೇಳ್ತಾರೆ. ನಮ್ಮ ಕಡೆ ಏನಾದ್ರು ಸ್ವಲ್ಪ ತಪ್ಪಾದರೆ ಸಾಕು ನಮ್ಮ ಮೇಲೆ ಹಲ್ಲೆ ಮಾಡೋದು ಪ್ರತಿಯೊಂದು ನಡೀತಾ ಇದೆ. ಇದಕ್ಕೆ ಯಾವುದೇ ಥರ ರೂಲ್ಸ್ಗಳಿಲ್ಲ. ಸೊ ನಮಗೆ ಇದಕ್ಕೆ ಕರೆಕ್ಟ್ ಆದಂಥ ರೂಲ್ಸ್ಗಳು ಬೇಕು, ನಮ್ಮದೇ ಆದಂಥ ನಮಗೆ ಜಸ್ಟಿಸ್ ಬೇಕು.
ಆಗಸ್ಟ್ 8ನೇ ತಾರೀಕು ರಾತ್ರಿ ಒಂದು ಹೆಣ್ಮಗು ಅವ್ರು ಡ್ಯೂಟಿ ಮಾಡಿ ಆಲ್ಮೋಸ್ಟ್ 36 ತಾಸಿನ ಡ್ಯೂಟಿ ಆದಮೇಲೆ ರೆಸ್ಟ್ ಬೇಕು ಅಂತ ಹೇಳಿ ಒಂದು ಪ್ರಾಪರ್ ಆದ ಒಂದು ಡ್ಯೂಟಿ ಡಾಕ್ಟರ್ ರೂಮ್ ಇಲ್ಲ, ಸೆಕ್ಯೂರ್ ಆಗಿ ಒಂದು ಮಲ್ಕೊಳ್ಳೋಕ್ಕೆ ಅಂತ ಒಂದು ಜಾಗ ಇಲ್ಲ ಅಂತ ಹೇಳಿ ಇದ್ದಿದ್ದ ಸೆಮಿನಾರ್ ರೂಮಲ್ಲಿ ರೆಸ್ಟ್ ಮಾಡೋಕ್ಕೆ ಅಂತ ಹೋದವ್ರ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಇಂಥದ್ದು ಸಹಿಸಲಾರ್ದಂಥ ಇನ್ಸಿಡೆಂಟ್ ಇದು ಏನಾದರೆ ನಡೆದಿದೆ ಇದು.
ಇದು ಬರೀ ಒಂದು ಡಾಕ್ಟರ್ ಮೇಲೆ ಆಗಿದೆ ಅನ್ನೋದು ಒಂದೇ ಅಲ್ಲ ಇದು ಇಶ್ಯೂ ಆಗಿರೋದು. ಇವಾಗ ಎಲ್ಲ ಕಡೆ ಭಾರತದ ಮೂಲೆ ಮೂಲೆಯಲ್ಲೂ ಎಲ್ಲಿ ಯಾವ ವರ್ಕ್ ಪ್ಲೇಸ್ನಲ್ಲಾಗಲಿ ಒಂದು ಹೆಣ್ಮಗು ವರ್ಕ್ ಮಾಡ್ತಿದ್ದಾರೆ ಅಂದರೆ ಅದು ಯಾರೇ ಇರಲಿ, ಅವ್ರಿಗೆ ಒಂದು ಸೇಫ್ ಸೆಕ್ಯೂರ್ ಎನ್ವೈರ್ಮೆಂಟ್ ಅನ್ನೋದು ಇರಲೇಬೇಕು. ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂದರೆ ಯಾರೂ ಅಲ್ಲಿಂದ ಹೊರಗೆ ಬರ್ತಾ ಶವವಾಗಿ ಹೊರಗೆ ಬರಬೇಕು ಅಂತ ಯಾರೂ ಅಂದ್ಕೊಳ್ಳೋದಿಲ್ಲ. ಇದು ಯಾರೂ ಸಹಿಸಬಾರ್ದು ಇದನ್ನ. ಅಂಥದ್ರಲ್ಲಿ ಇಷ್ಟು ದಿನ ಆದ್ರೂ ಒಂದು ಪ್ರಾಪರ್ ಯಾರಿಂದ ಆಗಿದೆ, ಏನಕ್ಕೆ ಈ ಥರ ಆಗಿದೆ ಅನ್ನೋದು ಯಾರೂ ವಿಚಾರಿಸಿಲ್ಲ.
ಸೊ ಎಲ್ಲ ನಾನ್ ಮೆಡಿಕೋಸು ನಾರಾಯಣಮೂರ್ತಿ ಅವರು 74 ಗಂಟೆ 70 ಗಂಟೆ ವರ್ಕ್ ಮಾಡಬೇಕು ಅಂದಾಗ ವಾಯ್ಸ್ ರೈಸ್ ಮಾಡೋರು. ನಮ್ಮದ್ರಲ್ಲಿ PGs ಆಗಿರ್ಬೋದು, ಇಂಟರ್ನ್ಸ್ ಆಗಿರ್ಬೋದು, ದಿನದಲ್ಲಿ 36 ದಿನ ದಿನ ರಾತ್ರಿ ವರ್ಕ್ ಮಾಡಿ ಮತ್ತೆ ನೆಕ್ಸ್ಟ್ ಡೇ ಕೂಡ ವರ್ಕ್ ಮಾಡ್ತೀವಿ. ಏನಿಲ್ಲ ಅಂದ್ರೆ ಒಂದು ವಾರಕ್ಕೆ 120 ಗಂಟೆಗಳ ಕಾಲ ವರ್ಕ್ ಮಾಡ್ತೀವಿ. ಸೊ ನಮಗೆ ಯಾವುದೇ ಆದಂಥ, ನಾವೆಲ್ಲೂ ಕೂಡ ಹೇಳ್ಕೊಂಡೆ ನಾವು ಇಷ್ಟು ಮಾಡ್ತಾ ಇದೀವಿ, ನಮ್ಗೆ ಹಿಂಗೆ ಮಾಡಿ ಅಂತ. We are just asking for our justice. ನಮಗೆ ನಮ್ಮದೇ ಆದಂಥ ರೂಲ್ಸ್ ಕೊಡಿ, ನಮಗೆ ಈ ಥರ ಆದಾಗ ನಮಗೆ ಸಪೋರ್ಟ್ ಮಾಡಿ.
ಒಂದು ಸೇಫ್ ಎನ್ವೈರ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಬಗ್ಗೆ ಜಸ್ಟ್ ಒಂದು ಕಾಲೇಜಲ್ಲಿ ಒಂದು ರೂಮ್ ಮಾಡೋದ್ರಿಂದ ಇದು ಸಾಲ್ವ್ ಆಗುವಂಥ ಪ್ರಾಬ್ಲಮ್ ಅಲ್ಲ. ಭಾರತದಾದ್ಯಂತ ಎಲ್ಲ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸ್ನಲ್ಲೂ ಎಲ್ಲ ವರ್ಕಿಂಗ್ ಪ್ಲೇಸಸ್ನಲ್ಲೂ ಒಂದು ನೈಟ್ ಡ್ಯೂಟಿ ಮಾಡ್ತಿದ್ದಾರೆ ಅಥವಾ ಒಂದು ಡ್ಯೂಟಿ ಮಾಡೋಕ್ಕೆ ಅಂತ ಬಂದಿದ್ದಾರೆ ಅಂದರೆ ಅವ್ರಿಗೆ ರೆಸ್ಟ್ ಮಾಡೋಕ್ಕಾಗಲಿ ಅವ್ರಿಗೆ ಬೇಸಿಕ್ ಫೆಸಿಲಿಟೀಸ್ ಕೊಡೋದು ಗೌರ್ಮೆಂಟಿಂದು ಜವಾಬ್ದಾರಿ ಆಗುತ್ತೆ. ಇಂಥದ್ದೇ ಇನ್ನೊಂದು ಹೆಣ್ಮಗು ಇಂಥ ಅತ್ಯಾಚಾರಕ್ಕೆ ಗುರಿ ಆಗಬಾರ್ದು. ಇದು ಇಲ್ಲಿಗೆ ನಿಲ್ಲಬೇಕು. ಈ ಥರ ಪ್ರತಿ ಸಲನೂ 4 ದಿನ ಬಂದು ಈ ಥರ ಕುಂತು ಸ್ಟ್ರೈಕ್ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಇದಕ್ಕೆ ಸ್ಟ್ರಿಕ್ಟ್ ಸೆಂಟ್ರಲ್ ಪಾಲಿಸೀಸ್ ಬರಬೇಕು. ನಮ್ಮ ಸೆಕ್ಯೂರಿಟಿ, ನಮ್ಮ ಸೇಫ್ಟಿ ತುಂಬ ಇಂಪಾರ್ಟೆಂಟ್ ಇದೆ. ಇದ್ರ ಬಗ್ಗೆ ಗೌರ್ಮೆಂಟ್ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕು. ಆ್ಯಂಡ್ ಇದೇನಾದರೆ ನಡೆದಿದೆ, ಆ ಹುಡುಗಿಗೆ ಜಸ್ಟಿಸ್ ಆಗಲೇಬೇಕು. ಇದಕ್ಕೆ ಸೆಂಟ್ರಲ್ ಬೋರ್ಡಿಂದ ಒಂದು ಇನ್ವೆಸ್ಟಿಗೇಷನ್ ಕಮಿಟಿ ಅಂತ ಇಡಬೇಕು. ಇದು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಎಲ್ಲರಿಗೂ ಸರಿಯಾದ ಶಿಕ್ಷೆ ಆಗಲೇಬೇಕು. ಆಗ್ಲಾರ್ದೆ ಇರೋದು ಅನ್ನೋದು ಅಥವಾ ಬೇರೆ ಏನಾದರೂ ಸೂಸೈಡ್ ಅಂತ ಅದನ್ನ ಡೈವರ್ಟ್ ಮಾಡೋದು ಇದೆಲ್ಲ ಸಹಿಸಲಾರ್ದಂಥದ್ದು. ಇದಕ್ಕೆಲ್ಲ ನ್ಯಾಯ ಆಗೋವರೆಗೂ ನಿಲ್ಲಾರ್ದಂಗೆ ನಾವು ನಿಂತು ಇದ್ರ ಬಗ್ಗೆ ಮಾತಾಡಲೇಬೇಕು. ಇದು ಒಬ್ರು ಮಾತಾಡೋದ್ರಿಂದ ಆಗೋದಂಥದ್ದಲ್ಲ. ಭಾರತದಾದ್ಯಂತ ಯಾರ್ಯಾರಿದ್ದೀರಾ ಎಲ್ಲರೂ ಇದಕ್ಕೆ ಗಮನ ಕೊಡಲೇಬೇಕು, ಮಾತಾಡಬೇಕು. ವಾಯ್ಸ್ ರೈಸ್ ಮಾಡಲಿಲ್ಲ ಅಂದ್ರೆ ಯಾವುದೂ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ.
ಸೊ ಒಂದು 10 ವರ್ಷದಿಂದ ನಿರ್ಭಯ ಕೇಸ್ ಆಯಿತು. ಸೊ ಅದಾದಾಗ ಅಂದ್ಕೊಂಡ್ರು ಮತ್ತೆ ಈ ಥರ ಕೇಸ್ಗಳಾಗಲ್ಲ. ಬಟ್ ಇದು ನಿರ್ಭಯಕ್ಕಿಂತ ಭಯಂಕರವಾಗಿದೆ. ಇದು ಅವಳು ಎಲ್ಲೇ ಆಗಲಿ ಯಾವುದೇ ಪಬ್ಬಲ್ಲಿರಲಿಲ್ಲ, ಪಾರ್ಟಿ ಮಾಡ್ತಿರ್ಲಿಲ್ಲ, ತುಂಡು ಬಟ್ಟೆ ಹಾಕೊಂಡಿರಲಿಲ್ಲ. ಅವಳು ಅವಳ ಸೇಫೆಸ್ಟ್ ಜಾಗ, ಜೀವ ಉಳಿಸೋ ಜಾಗದಲ್ಲಿ ಅವಳು ಕೆಲಸ ಮಾಡ್ತಾಯಿದ್ರು. ಸೊ ಜೀವ ಉಳಿಸೋದು ಜೀವನೇ ತೆಗಿತಾ ಇದ್ದೀರಾ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.